23 ಆಯ್ತು.
24ನ ಕೂಡ ಬಿಡಿ ಸ್ವಾಮಿ.
ಇಲ್ಲ, 25 ಕಮ್ಮಿ ಕೊಡಕ್ಕೆ ಬಿಡಿ.
ಬಿಡಿ ಸ್ವಾಮಿ, ಬಿಡಿ ಸ್ವಾಮಿ, 24 ಅಂತ ಹೇಳಿ.
ಬಿಡಿ ಸ್ವಾಮಿ, ಬಿಡಿ ಸ್ವಾಮಿ.
24.
ಅಮ್ಮ ಕೇಳವಳೆ 25ರಲ್ಲಿ 25 ಆದ್ರೆ ತಗೋ.
ಕೊಡಿ ಸ್ವಾಮಿ, 25ರಲ್ಲಿ.
ಇದಕ್ಕೆ
ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಹಾ, 25 ತೂಕ ಮಾಡು.
26.
ಬೇಡ ಬೇಡ, 25.
ಬಿಟ್ಟಾಲೆ.
ಯಾಕೆ ಈ ವಯಸ್ಸಲ್ಲಿ ಬಂದು ವ್ಯಾಪಾರ ಮಾಡಿ?
ಇನ್ನೇನು, ಯಾರು ತಂದು ಹಾಕ್ತಾರೋ ನಮಗೆ.
ಮಕ್ಕಳು?
ಎಂಡಲ್ಲಿ ಹೆಣ್ಮಕ್ಳು ಮದುವೆ ಆದರು, ನಾನು ಒಬ್ಬಳೇ.
ಒಬ್ಬಳೇ ಇರೋದೀಗ. ಆಲ್ರೆಡಿ ಪಾಪ ಅಂತ ಇದ್ದಾರೆ.
ಅಲ್ಲಿ ತರಕಾರಿಲಿ 10 ರೂಪಾಯಿ ಇಡ್ತಾರೆ ಲಾಭ, ಇಲ್ಲಿ 5 ರೂಪಾಯಿ ಸೊಪ್ಪು ಕೊಡ್ತಾರೆ, ಅಲ್ಲಿ ಲಾಭ ಉಳಿತು.
ಈಗ ತರಕಾರಿ ತಗೊಳ್ಳೋರ ಹತ್ರ ಒಂದ್ ಸಂಬಾರ ಕೊಟ್ರೆ ಏನಾಗುತ್ತೆ ಅಂದ್ರೆ ಅವ್ರು ಸಂಬಾರನು ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ಸಾಂಬಾರ್ ಸೊಪ್ಪನ್ನ ಒಂದ್
ತರಕಾರಿಗೆ 5 ರೂಪಾಯಿ ಜಾಸ್ತಿ ಇಟ್ಬಿಟ್ಟು 10 ರೂಪಾಯಿ.
ಕೆಜಿನ?
ಇಲ್ಲಿ ಎಲ್ಲ ನಾವು 35 40 ನಡೀತಾ ಇದೆ ಮೇಡಮ್. ನಮ್ದು ಬರೀ 25 ರೂಪಾಯಿ ತಗೊಳ್ಳಿ ಅಂದ್ರೆ ತಗೋತಾ ಇಲ್ಲ.
25 ರೂಪಾಯಲ್ಲಿ ಯಾಕೆ? ಆ ಮೆಣಸಿನ್ಕಾಯಿ ಬೇರೆ, ಈ ಮೆಣಸಿನ್ಕಾಯಿ
ಈ ಮೆಣಸಿನ್ಕಾಯಿ ಬೇರೆ ಅಂತ, ಇದು ದಪ್ಪ ಕಾಯಿ ಅಂತ, ಬಿಳಿ ಕಾಯಿ ದಪ್ಪ ಕಾಯಿ ಅಂತ.
ಇಲ್ಲ, ಜಿಲ್ಲೆಯ ಕೊಣನೂರಲ್ಲಿರುವಂತ ರೈತರು, ಅಕ್ಕಪಕ್ಕದ ಹಳ್ಳಿಗಳಿಂದ ಬರೋಂಥ ರೈತರುಗಳು ಬೆಳಗಿನ ಜಾವ ಬಂದು ಅವರು Wholesale ಆಗಿ ಮಾರ್ಬಿಟ್ಟು ಹೋಗೋಂಥದ್ದು. ಎಷ್ಟು ಕೊಡ್ತೀರಾ?
Wholesale 3 ರೂಪಾಯಿ 4 ರೂಪಾಯಿ ಹಿಂಗೆ ನಡೀತಾ ಇದೆ.
4 ರೂಪಾಯಿ ಕೊಡ್ತೀರಾ? ಅವ್ರು ಕೂತ್ಕೊಂಡ್ ಮಾರೋರು 5 ರೂಪಾಯಿ.
5 ರೂಪಾಯಿ 6 ರೂಪಾಯಿಗೆ ಮಾರ್ತಾರೆ.
5 ರೂಪಾಯಿ 6 ರೂಪಾಯಿ ಮಾರ್ತಾರೆ. ಅವ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊಣನೂರು ಒಂದು ಸಂತೆ ಇವತ್ತು ನಡೀತಾ ಇದೆ. ಇವತ್ತು ಗುರುವಾರ, ಪ್ರತಿ ಗುರುವಾರ ಇಲ್ಲಿ ಸಂತೆ ನಡೆಯುತ್ತೆ. ಮತ್ತು ಅಕ್ಕಪಕ್ಕದ ಅಂದರೆ ಕೊಣನೂರಲ್ಲಿ ಅಕ್ಕಪಕ್ಕ ಹಳ್ಳಿಗಳಿಂದ ಮತ್ತು ಅರಕಲಗೂಡು ಅಕ್ಕಪಕ್ಕ ಹಳ್ಳಿಗಳಿಂದ ತರಕಾರಿಗಳು ಬರ್ತವೆ. ಇದು ರೈತರೇ ಸ್ವತಃ ಬೆಳೆದಂಥ ತರಕಾರಿಗಳನ್ನ ಇಲ್ಲಿ ರಿಯಾಯಿತಿ ದರದಲ್ಲಿ ಮಾರ್ತಾರೆ. ಇಲ್ಲಿ ಎಲ್ಲ ರೀತಿಯ ತರಕಾರಿಗಳು ಸಿಗುತ್ತೆ. ಸೊಪ್ಪು ಮತ್ತು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಸೌತೆಕಾಯಿ, ಈ ಥರ ಬೇರೆ ಬೇರೆ ಎಲ್ಲ ತರಕಾರಿಗಳು ಬರುತ್ತೆ. ಅರಕಲಗೂಡು ಸಂತೆಯಿಂದನೂ ಕೂಡ ಕೆಲವು ರೈತರುಗಳು ಅಲ್ಲಿ Wholesale ರೇಟಲ್ಲಿ ತಗೊಬಂದು ಇಲ್ಲಿ ಹೆಚ್ಚಿನ ಬೆಲೆಗೆ ಮಾರಿ ಲಾಭನೂ ಕೂಡ ಮಾಡ್ತಾರೆ. ಬನ್ನಿ, ಇನ್ನು ಯಾವ ರೀತಿ ಎಲ್ಲ ವ್ಯಾಪಾರನ ಮಾಡ್ತಾರೆ, ರೈತರು ಎಷ್ಟು ಬೆಲೆನ ನಿರೀಕ್ಷೆ ಮಾಡ್ತಾರೆ, ಮತ್ತು ಅವ್ರು ತಗೊಂಡು ರೈತರುಗಳಿಂದ ನೇರವಾಗಿ ತಗೊಂಡು ಇಲ್ಲಿ ಕೂತ್ಕೊಂಡು ಮಾರೋಂಥವ್ರು ಯಾವ ರೀತಿ ವ್ಯಾಪಾರನ ಮಾಡ್ತಾರೆ, ಇವತ್ತು ಒಂದು ಸಂತೆನ ಟೂರ್ ಮಾಡೋಣ ಬನ್ನಿ. ನಿಮ್ಮೆಲ್ರಿಗೂ ಕೂಡ ಈ ಸಂತೆಗೆ ಆತ್ಮೀಯವಾದ ಸ್ವಾಗತ. ಎಷ್ಟು ಸಿಕ್ತು ನಿಮಗೆ?
ಅದಕ್ಕೆ 20 kg ಇತ್ತು.
20 kg ಇತ್ತು.
800 ರೂಪಾಯಿ ಆಯಿತು.
800 ರೂಪಾಯಿ.
ಇದು 40 kg ಐತೆ.
1600 ರೂಪಾಯಿ ಆಗುತ್ತೆ. ಅಂದರೆ ಕೆಜಿ ಹಸಿಮೆಣಸಿನ್ಕಾಯಿಗೆ 40 ರೂಪಾಯಿ. ನನಗೆ ಇವರೇ ಬೆಳೆದಿರೋದು ನೋಡಿ. ಹಳ್ಳಿ ಕಡೆ ಅಂದರೆ ಎಲ್ಲೂ ಮಂಡಿಗಳಿಗೆ ಹೋಗಿ ತಗೊಂಬರಲ್ಲ, ಅವರೇ ಬೆಳ್ಕೊಂಡು ಇಲ್ಲಿ ಸಾಮಾನ್ಯವಾಗಿ ಅವರೇ ಬೆಳೆದಿರೋ ತರಕಾರಿಗಳನ್ನ
ಎಲ್ಲ ಅವರವರೇ ಬೆಳೆದಿರೋದು.
ಬನ್ನೂರ ಮೇಲೆ ಯಾವ್ಯಾವ ಊರಿಂದ ಬರ್ತೀರಾ?
ಅಕ್ಕಪಕ್ಕ ಊರಲ್ಲೆಲ್ಲ ಬರ್ತಾರೆ.
ಅಕ್ಕಪಕ್ಕ ಊರಿಂದೆಲ್ಲ.
ಎಲ್ಲ ಹಳ್ಳಿ ಜನ, ಹಳ್ಳಿ ಜನನೇ ಬರೋದು.
ನಿಮ್ಮ ಹೆಸರೇನು?
ರಮೇಶ್ ಅಂತ.
ರಮೇಶ್.
40 ರೂಪಾಯಿ ಕೊಡೋದು, 40 ರೂಪಾಯಿ.
ನೋಡಿ, ಒಬ್ರು ಇದು 20 kgದು ಒಂದು ಚೀಲ ತಗೊಬಂದಿದ್ರು, ಮಾರಿದ್ದಾರೆ ಇವಾಗ. 40 ರೂಪಾಯಿ ಕೆಜಿ ಹಂಗೆ 800 ರೂಪಾಯಿ ಸಿಕ್ತು ಅಂತ ಹೇಳಿದ್ರು. ಈಗ ಇನ್ನೊಂದು ಚೀಲ ಇದೆ, 40 kg ಇದೆ. ಇದು 40 kg 40 ರೂಪಾಯಿ ನಂಗೆ ಕೊಡ್ತಾರೆ, 1600 ರೂಪಾಯಿ ಆಗುತ್ತೆ. 1600 ರೂಪಾಯಿಗಿಂತ ಕಮ್ಮಿ ಏನಾದ್ರು ಕೊಡ್ತೀರಾ ಅಥವಾ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿ?
ಯಾರು ತಗೊಳ್ಳಿಲ್ಲ ಅಂದರೆ ಕೊಟ್ಬಿಟ್ಟು ಹೋಗ್ತೀವಿ.
38.
ಹಾಂ, ಯಾರು ಬರಲಿಲ್ಲ ಅಂದರೆ, ಲೇಟ್ ಆದರೆ ಕಡಿಮೆ ಆದರೂ ಆಯ್ತು ಹಂಗೆ.
ಈಗ ಅಕಸ್ಮಾತ್ ಯಾರು ತಗೊಳ್ಳಿಲ್ಲ ಅಂದ್ರೆ ಬೆಳಿಗ್ಗೆ ವಾಪಸ್ ತಗೊಂಡು ಹೋಗ್ತೀರಾ?
ಮನೆ ತೊಗೊಂಡೋಗ್ತೀವಿ ಮತ್ತೆ.
ಅಲ್ಲಿ ಬೇರೆ ಸಂತೆಗೆ ಏನಾದ್ರು ಹಾಕ್ತೀರಾ?
ಹಾಂ, ಮತ್ತೆ ಮತ್ತೆ ಬೇರೆ ಸಂತೆಗೆ ತೊಗೊಂಡೋಗ್ತೀವಿ.
ಇದು ನಮ್ಮ ಹಾಸನ ಜಿಲ್ಲೆಯ ಕೊಣನೂರಲ್ಲಿರುವಂಥ ರೈತರು, ಅಕ್ಕಪಕ್ಕದ ಹಳ್ಳಿಗಳಿಂದ ಬರೋಂಥ ರೈತರುಗಳು ಬೆಳಗಿನ ಜಾವ ಬಂದು ಅವರು Wholesale ಆಗಿ ಮಾರ್ಬಿಟ್ಟು ಹೋಗೋಂಥದ್ದು. ಕೆಲವ್ರಿಗೂ ಬೆಳಗಿನ ಸಂಜೆ ಗಂಟ ತರಕಾರಿಗಳನ್ನ ತಗೊಂಡು ಕೂತ್ಕೊಂಡು ಇಲ್ಲೇ ಮಾರ್ತಾರೆ. ಅವ್ರವ್ರ ಲಾಭನೇ ಬೇರೆ ಥರ ಇರುತ್ತೆ. ಇಂಥ ರೈತರು ಕೊಟ್ಟು ಹೋಗುವಂಥ ಲಾಭನೇ ಬೇರೆ ಇರುತ್ತೆ. ಈಗ ಬೇರೆ ಬೇರೆ ಎಲ್ಲ ತರಕಾರಿಗಳು ಎಲ್ಲ ಮಾಡ್ತಿದ್ದಾರೆ. ಅವರು ಎಲ್ಲ ಎಷ್ಟು ಪರ್ಚೇಸ್ ಮಾಡ್ತಾರೆ ನೋಡೋಣ ಬನ್ನಿ.
ಪರ್ಚೇಸ್ ಮಾಡಿ ನಡ್ರಿ.
ಕೆಜಿನ?
ಇಲ್ಲಿ ಎಲ್ಲ ನಾವು 35 40 ನಡೀತಾ ಇದೆ ಮೇಡಮ್. ನಮ್ದು ಬರೀ 25 ರೂಪಾಯಿ ತಗೊಳ್ಳಿ ಅಂದ್ರೆ ತಗೋತಾ ಇಲ್ಲ.
25 ರೂಪಾಯಲ್ಲಿ ಯಾಕೆ? ಆ ಮೆಣಸಿನ್ಕಾಯಿ ಬೇರೆ, ಈ ಮೆಣಸಿನ್ಕಾಯಿ ಬೇರೆನಾ?
ಈ ಮೆಣಸಿನ್ಕಾಯಿ ಬೇರೆ ಅಂತ, ಇದು
ಖಾರ ಬೇರೆ
ಇದು ದಪ್ಪ ಮೆಣಸಿನ್ಕಾಯಿ,
ದಪ್ಪ ಕಾಯಿ ಅಂತ, ಬಿಳಿ ಕಾಯಿ
ಇದು, ಖಾರ ಇಲ್ಲ,
ಇದು ಖಾರ ಇಲ್ಲ, ಅದು
ದಪ್ಪ ಕಾಯಿ ಅಂತ.
ಖಾರ ಜಾಸ್ತಿ.
ಖಾರ. ಅದಕ್ಕೆ ರೇಟ್ ಜಾಸ್ತಿ, ಅದಕ್ಕೆ ರೇಟ್ ಕಮ್ಮಿ.
ಅದಕ್ಕೆ ರೇಟ್ ಜಾಸ್ತಿ ಅದೇ ಅಂತೆ. ಅದಕ್ಕೆ
ಇದು ಎಷ್ಟು ಕೊಡ್ತಾ ಇದೀರಾ ಈಗ?
ಕೆಜಿಗೆ 5, ಇದೆಲ್ಲ 25,
25 ರೂಪಾಯಿ ತಗೊಳ್ಳಿ ಅಂತ ನಾವು ಹೇಳ್ತಾ ಇರೋದು.
25 ರೂಪಾಯಿ ತಗೋತಾ ಇದೀರಂತೆನಾ?
ಅದೆಲ್ಲ 35.
ಹಾಂ,
ಈಗ ನೀವು ಇದೊಂದು ಚೀಲ ತಗೊಬಂದಿರೋದು?
2 ಚೀಲ ತಂದಿದ್ದೋ, ಒಂದು ಚೀಲ 25ರಲ್ಲಿ ಕೊಟ್ಟೆ.
ಒಂದ್ ಚೀಲ 25 ರೂಪಾಯಿ ಕೊಟ್ರಿ.
ಈಗ ಇವ್ರು 20 ರೂಪಾಯಿ ಕೇಳ್ತಾವ್ರೆ. ಅದಕ್ಕೆ ಪೂರ್ತಿ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ.
20 ರೂಪಾಯಿ.
ಕರೆಕ್ಟ್ ಕರೆಕ್ಟ್ ಕಣಣ್ಣ ನಾನು ಹೇಳ್ತಾರೆ.
ಅಲ್ವಾ? ಈಗ 20 ರೂಪಾಯಿ ಇಲ್ಲ, ಎಷ್ಟು ಬೇಕು ಹೇಳಿ, 25 ರೂಪಾಯಿ ಕೊಡಿ.
ಅಲ್ಲಿ ನೋಡಲ್ಲಿ
20 ಕೆಜಿ ತಗೊಬಂದಿರ.
ಟಿವಿ ಬೀಳ್ತೆ, ಟಿವಿ ಬತ್ತೀರಿ, ಟಿವಿಲಿ
ಎಷ್ಟು ಕೆಜಿ ತಂದಿದ್ರಿ?
ಒಟ್ಟು ಒಂದು 50 ಕೆಜಿ ತಂದಿದ್ದು.
ಅವ್ರು ತಂದಿರೋದು 1 ಕ್ವಿಂಟಲು.
50 ಕೆಜಿ ತಂದಿದ್ರಿ.
ಹಾಂ, ಅದ್ರಲ್ಲಿ ಹೊಸಿ ಸ್ವಲ್ಪ ಕೊಟ್ಟು, ಇನ್ನೂ ಸ್ವಲ್ಪ 10 ಕೊಟ್ಟು, ಅದರಲ್ಲಿ ಒಂದು 300 ರೂಪಾಯಿ ಸಿಕ್ಕಿತ್ತು.
25 ರೂಪಾಯಿನ ಕೊಟ್ರಿ. ಎಷ್ಟು ಸಿಕ್ತು ದುಡ್ಡು? 300 ರೂಪಾಯಿ ಸಿಕ್ತು. ನೀವೇ ಬೆಳೆಯೋದಾ ಇದು?
ಹ್ಞೂ, ಅವರೇ ಬಿಡಿ.
ಹ್ಞೂ, ನಾವು ಸ್ವಂತ ಬೆಳೆದು ಬಿಡ್ಸ್ಕೊಬಂದಿರೋದು ನಾವೇ.
ಸ್ವಂತ ಬೆಳೆಯೋದು ಅವ್ರು.
ಯಾವ ಊರಣ್ಣ ನಿಮ್ದು?
ನಮ್ಮದು ಸಾಲಿರಂ ಪಕ್ಕ, ಅರ್ಧನಹಳ್ಳಿ ಪಕ್ಕ ಲಕ್ಕಿಕುಪ್ಪೆ ಅಂತ.
ಲಕ್ಕಿ ಕುಪ್ಪೆ, ಸಾಲಿಗ್ರಾಮದ ಹತ್ರ.
ಹ್ಞೂ ಹ್ಞೂ
ಓ, ಅಲ್ಲಿಂದೆಲ್ಲ ಬರ್ತೀರಾ ನೀವು?
ಸುರಿದೇನ
ಹ್ಞೂ
ಹ್ಮ್
ಬೆಳೆದ್ಮೇಲೆ ತರಲೇಬೇಕು, ಎಷ್ಟಾದ್ರು.
ತರಲೇಬೇಕಲ್ಲ.
ತರ್ಲೇಬೇಕಲ್ಲ, ಸಂತೆಗೆ ಬರಲೇಬೇಕಲ್ಲ.
ಹ್ಞೂ, ಮಾರ್ಕೆಟಲ್ಲಿ ರೇಟ್ ಇದೆ, Market ರೇಟ್ ಕೊಡೋಕ್ಕಿಲ್ಲ ಇಲ್ಲಿ.
ಮಾಡ್ಬೇಕಲ್ಲ ಮೇಡಮ್ ಅವರೇ, ಖಾಲಿ ಮಾಡ್ಬೇಕಲ್ಲ.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
ಬೆಳಿಗ್ಗೆ 4:30.
4:30ಗೆ ಬಂದ್ರಿ.
ಹ್ಞೂ, ನಟೇಶ್ ಅಂತ.
ಏನು ನಿಮ್ಮ ಹೆಸರು? ಎಷ್ಟಿದೆ ಜಮೀನು ನಿಮಗೆ?
ಜಮೀನು ಒಂದು 4 ಎಕರೆ ಇದೆ ಮೇಡಮ್.
ನೀವು ಇದೇ ವ್ಯಾಪಾರ ಮಾಡೋದಾ?
ಇಲ್ಲ ಇಲ್ಲ, ನಾವು ಯಾವಾಗಲೂ ಒಂದ್ಸಲ
ಹಾಂ,
ಸುಮ್ಮನೆ ಸೈಡ್
ಹಾಕೋದು ಸೈಡ್ ಇದು.
ಹಾಕ್ತೀರಾ ಸೈಡ್ ಬಿಸ್ನೆಸ್?
ಹ್ಞೂ, ಹೊಗೆ ಸೊಪ್ಪು ಹಾಕ್ತೀವಲ್ಲ, ಅದಾದಮೇಲೆ ಇದು ಹಾಂ, ಹೊಗೆ ಸೊಪ್ಪು ಜಾಸ್ತಿ.
ಓ ಹೊಗೆ ಸೊಪ್ಪು ಜಾಸ್ತಿ ನಿಮ್ಮ ಕಡೆ.
ಅಣ್ಣ ಆಗ್ತಾ ತಡೀಲಿ.
25 ರೂಪಾಯಿ ಹಾಕೊಳ್ಳಿ ಅಮ್ಮ, 15 ಕೆಜಿ ಬೇಕಾದ್ರೆ 25
ಇವರು
ಯಾಕೆ ಹಿಂಗ ಆಡ್ತಾ ಇದ್ರಣ್ಣ?
ರೂಪಾಯಿ ಹಾಕೊಳ್ಳಿ.
20 ರೂಪಾಯಿ ಕೊಡ್ತೀರಣ್ಣ?
ಪೂರ್ತಿ ಬೇಕಾದ್ರೆ ತಗೊಳ್ಳಿ.
25 ರೂಪಾಯಿ ಆದ್ರೆ ಹಾಕೊಳ್ಳಿ, 20 ರೂಪಾಯಿ.
ಅವ್ರ ರೇಟ್ಗೆ ಕೊಡ್ತೀರಾ, ಪೂರ್ತಿ ತಗೋತಾ ಇಲ್ಲ ನೋಡಿ.
ಆಯಾರ ಪೂರ್ತಿ ಎಲ್ಲ ನಂಗೆ ಬೇಕಾಗಿಲ್ಲ, 15 ಕೆಜಿ.
ಹ್ಞೂ, 15 ಕೆಜಿ 25 ರೂಪಾಯಿ ಹಾಕೊಳ್ಳಿ. ನಾನು ಹೇಳ್ತಾ ಇದ್ವಾ, ಕೊಡ್ತಾ ಹೇಳಿಲ್ವಾ? 25 ರೂಪಾಯಿ ಕೊಟ್ಟಿದ್ದೀನಿ ತಗೊಳ್ಳಿ.
ಹಾಕ ಉಳಿದಿದ್ದು ಹಾಕು, ನನ್ಗೆ ಹಾಕ ಉಳಿದಿದ್ದು.
ಹಾಕೊಳ್ಳಿ ಅಂತ ಹಾಕಣ ತಗ, ಹಾಕಣ ಹಾಕಣ.
ರೇ ಬಾಯ್ ಬೆಚ್ಚು.
ಅಂತೂ ಇಂತೂ 25 ರೂಪಾಯಿಗೆ ಬಂದ್ರು.
ಇಲ್ಲ ಇಲ್ಲ, 20
ಹಾ ಹಾ, ಹೌದು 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 ಹೌದು.
25 ರೂಪಾಯಿ ಹೇಳಿದ್ರು, 20 ರೂಪಾಯಿ
25 ಅಲ್ಲ, ಇದ್ದ ಖಾರ ಇಲ್ಲ ಕಣ.
ರೈತರಿಗೆ ದುಡ್ಡು ಬರಲ್ಲ.
ಪುಟ್ಟಕ್ಕೆ ಚೆಲ್ಬೇಡ ಚೆಲ್ಬೇಡ.
ಹ್ಞೂ, ಭಾರಿ ಕಷ್ಟ.
ಹಾಕೊಳವ
ಅವ್ರ ರೈತರೇ ಹೆಂಗ್ ತಂದಿರ್ತಾರೆ ಗೊತ್ತಾ?
ಇವೆಲ್ಲ ಅಲ್ಲಿ ಪ್ರಚಾರ ಗೊತ್ತಾಯ್ತದೆ
ಇಲ್ಲಿ ನೋಡಿ ನೋಡಿ ಎಸಿತಾವ್ರಿ ಅವರು
ಹಾ.
ಜಿಲ್ಲೆಯಲ್ಲಿ ಏನಂತ.
ವ್ಯಾಪಾರಸ್ಥರು ಹೆಂಗೆ ಇಲ್ಲಿ.
ತೊಳೆ ಮೇಡಮ್,
ಅಕ್ಕ ಪುಟಕ ಬಗ್ಗ ಒಂದ್ಸಲ ಚೀಲ ಹಿಡ್ಕೊಳ್ತಾರ ನನಗೆ ಫೋಟೋ ಅಣ್ಣ ಸರ್ ಅವ್ರು ತೆಗೀತಾರೆ ಸರ್.
ಅಯ್ಯೋ ಸಾ, ಬೇಡ ಸಾ, ನಾನು ನಿಂತೀನಿ ಸರ್, ಸರ್ ನೋಡಿ ಸರ್, ಅವ್ನ್ ತೆಗಿರ ಅವ್ರ, ಅವನೇ ನಮ್ಮ ಇದಕ್ಕೆ ಅಧ್ಯಕ್ಷರು ಸರ್, ಇವನು ಅಧ್ಯಕ್ಷರು ಅವನು ನಮ್ಮ ಇದಕ್ಕೆ, ನಮ್ಮ ಸಂತೆಗೆ ತರಕಾರಿ ಅಧ್ಯಕ್ಷರು ಅವರು.
ತರಕಾರಿ ಅಧ್ಯಕ್ಷರು
ಕೆಜಿಗೆ 20 ರೂಪಾಯಿ ವ್ಯಾಪಾರ ಆಯ್ತು.
ಹಾ ಹಾ ಹಾ
ಈಗ ಒಂದ್ ಎಷ್ಟು 15 ಕೆಜಿ ತಗೋತಾ ಇದೀರಾ ಅಕ್ಕ?
ಪೂರ್ತಿ ಪೂರ್ತಿ ನಾವು ತಗೋತೀವಿ.
ಇನ್ನು ಉಳಿದಿದ್ನ ಅಣ್ಣ ತಗೋತಾರೆ.
ವಾಪಸ್
ಎಷ್ಟು ತಗೋತೀರಾ?
ಹಾ, ಎಷ್ಟು ಕೆಜಿ?
ಎಷ್ಟು ಕೆಜಿ ಇದೆ? ಎಷ್ಟು ಉಳಿಯುತ್ತೆ?
ಅದೆಷ್ಟು ಇರ್ತಾವ?
15 ಕೆಜಿ ಬಿಟ್ಟು ಬೇರೆ.
ವಾಪಸ್ ತಗೊಂಡೋಗ್ಬೇಕಲ್ಲ ಅಂತ ಕೊಡ್ತಾ ಇರೋದು ಈಗ ಇದ.
ವಾಪಸ್ ತಗೊಂಡೋಗ್ಬೇಕಲ್ಲ ಅಂತ ಕೊಡ್ತಾವ್ರಂತೆ.
ಹ್ಞೂ
ಈ ಮೆಣಸಿಗೆ ವ್ಯಾಪಾರ ಆಯ್ತು. ಇನ್ ಬೇರೆ ಕಡೆ ಯಾವ್ಯಾವೆಲ್ಲ ವ್ಯಾಪಾರ ಆಗ್ತಿದೆ, ಎಷ್ಟು ಮಾರ್ತಾರೆ, ಎಷ್ಟು ತಗೋತಾರೆ ನೋಡೋಣ ಬನ್ನಿ.
ಹಾ ಹಾ ಹಾ, ಬನ್ನಿ.
ಅದು
ನಿಮ್ಗೂ ವ್ಯಾಪಾರ.
ಇಲ್ಲಿ ಮೆಣಸಿಗೆ ವ್ಯಾಪಾರ ನೋಡಿದ್ರಿ, ವ್ಯಾಪಾರ ಎಲ್ಲ ನೋಡಿದ್ರಿ. ಈಗ ನೋಡಿ ನೀವು ವ್ಯಾಪಾರ ನೋಡ್ತಾ ಇದ್ದೀರಾ.
ಸೊಪ್ಪಿನ ವ್ಯಾಪಾರ.
ಇವರೇ ಬೆಳ್ಕೊ ಬಂದಿರೋದಂತೆ ಇದು. ಅಣ್ಣ, ನೀವು ಯಾವ ಊರವರು?
ನಮ್ದು ಇಲ್ಲಿ ಅಂಡ್ರಂಗಿ ಹತ್ರ ಮಜ್ನಹಳ್ಳಿ.
ಮಜ್ನಹಳ್ಳಿಯಿಂದ ಬಂದಿದ್ದಾರೆ. ನೀವೇ ಬೆಳೆದಿರೋದಾ?
ಹೌದು, ನಾವೇ ಬೆಳೆದಿದ್ದು. ಈಗ ಒಂದು 300 ಕಟ್ ತಗೊಬಂದಿದ್ದೆ, 5 ರೂಪಾಯಿ ಥರ ಮಾರ್ತಾ ಇದ್ದೀನಿ.
5 ರೂಪಾಯಿ ತರ ಮಾರ್ತಾ ಇದ್ದೀರಾ. ಎಷ್ಟವರೆಗೆಲ್ಲ ಖಾಲಿ ಆಗ್ಬಿಡುತ್ತೆ?
ಈಗ ಇನ್ನೊಂದು ಅರ್ಧ ಗಂಟೆಗೆ ಹೋಗ್ತೀವಿ.
ಅರ್ಧ ಗಂಟೆಗೆ ಹೋಗ್ತೀರಾ? ಅಂದ್ರೆ ನೀವು ಸಂಜೆ ತನಕ ಕೂತ್ ಯಾರಾದ್ರೂ ಕೊಡ್ತಾರಾ?
ಸಂಜೆ ತನಕ ನಾವು ಮಾರಲ್ಲ. Wholesale Wholesale ಕೊಡ್ತಾರೆ.
ಎಷ್ಟು ಕೊಡ್ತೀರಾ?
Wholesale 3 ರೂಪಾಯಿ 4 ರೂಪಾಯಿ ಹಿಂಗೆ ನಡೀತಾ ಇದೆ.
4 ರೂಪಾಯಿ ಕೊಡ್ತೀರಾ? ಅವ್ರು ಕೂತ್ಕೊಂಡ್ ಮಾರೋರು 5 ರೂಪಾಯಿ, 5 ರೂಪಾಯಿ 6 ರೂಪಾಯಿಗೆ ಮಾರ್ತಾರೆ.
5 ರೂಪಾಯಿ 6 ರೂಪಾಯಿಗೆ ಮಾರ್ತಾರೆ.
ಅವ್ರು ಎಷ್ಟಕ್ಕಾದ್ರೂ ಮಾರ್ಕೊಳ್ಳಿ, ಒಟ್ಟಿಗೆ ನಾವು ಕೊಡೋದು 4 ರೂಪಾಯಿ,
3ರಿಂದ 4 ರೂಪಾಯಿಗೆ ಮಾರ್ತೀವಿ.
4 ರೂಪಾಯಿ ಕೊಡ್ತೀನಿ ಅಂತಾರೆ. ಅಂದ್ರೆ ಹಳ್ಳಿ ಕಡೆಯಿಂದ ಬರೋರು ಅಷ್ಟ್ರಲ್ಲಿ ಮಾರಿದ್ರೆ ಕೂತ್ಕೊಂಡು ಮಾರೋ ಅವ್ರಿಗೂ ಲಾಭ ಬೇಕಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿಗೆ ಮಾರ್ತಾರೆ.
ಹೌದು ಅಲ್ಲಣ್ಣ.
ನೀವು ಸಬ್ಸಿಗೆ ಮಾತ್ರನಾ ಬೇರೆ ಏನಾದ್ರು ಸೊಪ್ಪು?
ಸಾಂಬಾರ್ ಸೊಪ್ಪು ತಗೊಬಂದಿದ್ದು ಮಾರ್ದ ಅದನ್ನ.
ಸಾಂಬಾರ್ ಸೊಪ್ಪು ಎಷ್ಟು ಮಾರಿದ್ರಿ?
ಅದು 5 ರೂಪಾಯಿ ನಂಗೆ ಮಾರ್ದೆ.
ಕಂತೆ 5 ರೂಪಾಯಿ.
ಅದು 100 ಕಟ್ಟಿತ್ತು.
100 ಕಟ್ಟಿ. ಈಗ ಸಬ್ಸಿಗೆ ಸೊಪ್ಪು ಮತ್ತೆ ಸಾಂಬಾರ್ ಸೊಪ್ಪನ್ನ ತಗೊಬಂದಿದ್ರು, ಕಟ್ಟಿಗೆ 5 ರೂಪಾಯಿ ನಮಗೆ ಮಾರಿದ್ದಾರೆ. ಇವಾಗ ಸಬ್ಸಿಗೆ ಸೊಪ್ಪು ಒಂದಿದೆ, ಅದನ್ನ Wholesale ಬಂದ್ರೆ ಕೊಡ್ತಾರೆ, ಇಲ್ಲ ಅಂತಂತಂದ್ರೆ ಅವರೇ ಒಂದು ಅರ್ಧ ಗಂಟೆ ಕೂತು ಮಾರ್ಬಿಟ್ಟು ಹೋಗ್ತಾರೆ. ಬೇರೆ ಬೇರೆ ಬಂದು ತಗೋತಾರೆ ಅಲ್ವಾ ಆಮೇಲಿಂದ? ಆದ್ರೂ
ಹಾಂ, ತಗೋತಾರೆ ತಗೋತಾರೆ. ಇಲ್ಲೇ ಸಿಟಿಲಿ ಇರೋರು ಬಂದು ತಗೋತಾರೆ.
ಸಿಟಿಲಿರೋರು ಬಂದು ತಗೋತಾರೆ. ಅಂದ್ರೆ ಹೋಟೆಲ್ಗೆ ಏನಾದ್ರು ಕೊಡ್ತೀರಾ ನೀವು?
ಹೋಟೆಲ್ ಅವ್ರು ಬಂದ್ರೆ ಅವರಿಗೂ ಕೊಡ್ತೀವಿ. ಹೋಟೆಲ್ ಅವರು ಮತ್ತೆ ಗೋಬಿ ಮಾಡೋರು ಬಂದರೆ ಅವರಿಗೆ ಕೊಡ್ತೀವಿ. ಹಾಂ, ಅವ್ರು ಸಬ್ಸಿಗೆ ಸೊಪ್ಪು ತಗೊಳಲ್ಲ, ಸಾಂಬಾರ್ ಸೊಪ್ಪು ತಗೋತಾರೆ.
ಸಾಂಬಾರ್ ಸೊಪ್ಪು ತಗೋತಾರೆ. ಅವ್ರು ಹೋಟ್ಲವ್ರು ಕಮ್ಮಿ ಕೊಡ್ತೀರಾ ಇನ್ನು ಸ್ವಲ್ಪ?
ಇಲ್ಲ, ಅಷ್ಟೇ 3 ರೂಪಾಯಿ 4 ರೂಪಾಯಿ.
4 ರೂಪಾಯಿ. ಲಾಭ ಅಂತ ಎಷ್ಟು ಬರುತ್ತೆ ಅಣ್ಣ ನಿಮಗೆ?
ಲಾಭ ಅದು ಮೇಡಮ್ ರೇಟ್ 10 ರೂಪಾಯಿಗೆ ಮಾರಿದ್ರೆ ನಮಗೆ ಲಾಭ ಸಿಗುತ್ತೆ, ಇಲ್ಲ ಅಂದರೆ ಇದು ನಾವು ಮಾಡಿದ ಕೂಲಿನೂ ಸಿಗಲ್ಲ.
ಸರಿ ಅಣ್ಣ, ಆಯ್ತು, thank you.
Okay.
ಎಷ್ಟು ಚೆನ್ನಾಗಿದೆ ನೋಡಿ ಬಾಳೆಕಾಯಿ ಅದು, ಪಚ್ಚಬಾಳೆ. ಅದು ಕಾಯಲ್ವಾ ಅಣ್ಣ? ಹಣ್ಣು ಮಾಡ್ತೀರಾ? ಹೆಂಗ್ ಹಣ್ಣು? ಅದನ್ನ ಎಷ್ಟು ದಿನಕ್ಕೆ ಹಣ್ಣಾಗುತ್ತೆ ಈಗ?
ಒಂದು ವಾರಕ್ಕೆ ಹಣ್ಣಾಗುತ್ತೆ ಮೇಡಮ್. ಒಂದು ವಾರ ಆಗತ್ತೆ. ವಾರಕ್ಕೆ.
ಎಷ್ಟು ದಿನಕ್ಕೆ ಹಣ್ಣಾಗುತ್ತೆ?
ಒಂದು 4 ದಿವಸಕ್ಕೆ ಹಣ್ಣಾಗುತ್ತೆ.
4 ದಿನಕ್ಕೆಲ್ಲ ಹಣ್ಣಾಗ್ಬಿಡುತ್ತೆ. ಇದನ್ನ ಕಾಯಿನೇ ತಗೊಂಡೋಗಿ ಇಟ್ಕೋತಾರ ಅಥವಾ ಇದು ನಿಮ್ಮ ತೋಟದಲ್ಲೇ ಬೆಳೆದಿರೋದು?
ಕಾಯಿನೇ ತೊಗೊಂಡೋಗಿ ಇಟ್ಕೋತಾರೆ ಮೇಡಮ್.
ಎಷ್ಟು ಒಂದು ಕೊಡ್ತೀರಾ ಅಥವಾ ಗೊನೆ?
ಕೆಜಿ ಲೆಕ್ಕ.
ಕೆಜಿ ಲೆಕ್ಕನಾ? ಎಷ್ಟು ಕೆಜಿ?
ಕೆಜಿಗೆ 20 ರೂಪಾಯಿ.
ಇದು ಒಂದು ಗೊನೆ ಎಷ್ಟು ಬರುತ್ತೆ?
ಇದು ಒಂದು 10 ಕೆಜಿ ಬರುತ್ತೆ ಮೇಡಮ್. ಅದು ಇದು ಒಂದು 20 ಕೆಜಿ ಬರುತ್ತೆ.
ಇದು 20 ಕೆಜಿ ಬರುತ್ತೆ. ಅದು ಎಷ್ಟು ಸಿಗುತ್ತೆ ಅಣ್ಣ ನಿಮಗೆ ಲಾಭ?
ಕೆಜಿಗೆ 20 ರೂಪಾಯಿ ನಂಗೆ ಒಂದು 500 ರೂಪಾಯಿ ಸಿಗುತ್ತೆ ಮೇಡಮ್.
ಈ ಒಂದು ಗೊನೆ
10 ಕೆಜಿ ಬರುತ್ತಾ?
ಕೆಜಿ ಇದೆ.
20 20 ಮೇಡಮ್.
20 ರೂಪಾಯಿ ನಂಗೆ ಮಾರ್ತಾರೆ. ಆದ್ರೆ ಇದೇ ನೀವು ಮಾಲ್ಗಳಲ್ಲಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಹೋಗಿ ನೀವು ತಗೊಂಡ್ರೆ ಕೆಜಿ 70ರಿಂದ 80 ರೂಪಾಯಿ ಇರುತ್ತೆ.
ಕೆಜಿ 80,
ಅವಾಗ ರೈತರಿಗೆ ಎಷ್ಟು ಸಿಗುತ್ತೆ ನಿಜವಾಗ್ಲೂ ನೋಡಿ. ಅದಕ್ಕೆ ರೈತರಿಗೆ ನಿಜವಾಗ್ಲೂ ಎಷ್ಟು ಲಾಭ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದೀವಿ. ನೇರವಾಗಿ ಎಲ್ಲೆಲ್ಲಿಂದನೂ 4:30 4 ಗಂಟೆಯಿಂದ ಲಗೇಜ್ ಎಲ್ಲ ಹಾಕೊಂಡು ಇಲ್ಲಿ ಕೂತ್ಕೊಂಡು ಮಾರ್ತಾರೆ ಕೆಲವರು. ಅವ್ರ ಲಾಭನೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಏನ್ ಮಾಡೋದು, ಅನಿವಾರ್ಯವಾಗಿ ನಾವ್ ಇದೇ ವ್ಯಾಪಾರ ಮಾಡ್ಕೊಂಡ್ ಬಂದಿರೋದು, ಹಂಗಾಗಿ ಅವರು ಮಾರ್ತಾರೆ. ಇದು ಪರಿಸ್ಥಿತಿ.
ನಿಂಬೆಹಣ್ಣು ಎಷ್ಟಣ್ಣ?
ನಿಂಬೆಹಣ್ಣು ಕೆಜಿ 150.
ಕೆಜಿ 150. ಈಗ ನಾವು ಸಿಟಿಗಳೆಲ್ಲ ತಗೋತೀವಿ, 20 ರೂಪಾಯಿಗೆ 3 ಕೊಡ್ತಾರೆ. ನೀವು ಎಷ್ಟು ಕೊಡ್ತೀರಾ? 20 ರೂಪಾಯಿಗೆ?
20 ರೂಪಾಯಿಗೆ 5.
20 ರೂಪಾಯಿಗೆ 5. ಇಲ್ಲಿ ನೋಡಿ, ನಾವು ಸಿಟಿಗಳಲ್ಲಿ ತಗೊಳ್ಳೋದು 20 ರೂಪಾಯಿಗೆ 2, 3, ಹೆಚ್ಚು ಅಂದ್ರೆ 3 ಕೊಡ್ತಾರೆ, 20 ರೂಪಾಯಿಗೆ 5.
ಐದು, ಐದು.
ಆಮೇಲೆ ಏನಾದ್ರು ಅಣ್ಣ ಇಲ್ಲ ಅಣ್ಣ ಲಾಸ್ ಆಯ್ತು ಇನ್ನೊಂದು ಕೊಡಿ ಅಂತಂದ್ರೆ 6 ಕೊಟ್ಟು ಕಳಿಸ್ತೀರಾ ಅಲ್ವಾ? ಆ ಥರದ್ದು ಇದೆ ನಿಮ್ಗೆ. ಇದು ನಿಮ್ಮ ತೋಟದೇನಾ? ಇಲ್ಲಿ ಪರ್ಚೇಸ್ನ ಕೊಟ್ಟು ಪರ್ಚೇಸ್ ಎಷ್ಟು ತಗೊಂಡ್ರಿ? ಎಷ್ಟು ಕೆಜಿ?
ನಾವು ಅಲ್ಲಿಂದ ತರಿಸ್ತೀವಿ, ಸಾಂಗ್ಲಿಂದ, ಮಹಾರಾಷ್ಟ್ರದಿಂದ ತರಿಸ್ತೀವಿ.
ಮಹಾರಾಷ್ಟ್ರದಿಂದನೇ ಇದು? ಮಹಾರಾಷ್ಟ್ರದ ಇದು ನೀವೇ ತಗೊಳ್ಳೋದಾ?
ನಾವೇ ತರಿಸ್ತೀವಿ ಮೇಡಮ್.
ಹೌದಾ? ಮಾರ್ಕೆಟಲ್ಲಿ ಎಷ್ಟು ಕೆಜಿ ಎಷ್ಟು ರೂಪಾಯಿ?
ಹೌದು. ಚೀಲದ ಲೆಕ್ಕ ಇಲ್ಲಿ ಚೀಲ ಐತೆ.
ಚೀಲದ ಲೆಕ್ಕ.
ಚೀಲ 3000.
ಚೀಲಕ್ಕೆ 3000. ಆಗ ಒಂದು ಚೀಲದಲ್ಲಿ ನಿಮ್ಗೆ ಎಷ್ಟು ಲಾಭ ಸಿಗುತ್ತೆ?
ಸಿಗ್ತದೆ ಒಂದೊಂದು ಟೈಮಲ್ಲಿ ಜಾಸ್ತಿ, 1000 ಸಿಗ್ತದೆ, ಒಂದೊಂದು 500 ರೂಪಾಯಿ ಸಿಗುತ್ತೆ.
ಒಂದೊಂದ್ಸರಿ 3000 ರೂಪಾಯಿ ತಗೊಬಂದಿದ್ದಾರೆ, ಎಕ್ಸ್ಟ್ರಾ ಅದ್ರ ಮೇಲೆ 1000 ಸಿಗ್ಬೋದು, ಒಂದು 500 ರೂಪಾಯಿ ಸಿಗ್ಬೋದು. ಅಂದರೆ ಅದಕ್ಕೆ ವ್ಯಾಲ್ಯೂ ಇದ್ದಂಗೆ, ಬೆಲೆ ಇದ್ದಂಗೆ. ಬೆಲೆ ಏನಾದ್ರು ಜಾಸ್ತಿ ಇದ್ರೆ ಜಾಸ್ತಿ ಸಿಗುತ್ತೆ, ಬೆಲೆ ಏನಾದ್ರು ಡೌನ್ ಆಗಿದ್ರೆ ಕಮ್ಮಿ ಸಿಗುತ್ತೆ. ಕೋಸ ಯಾರ್ದು ನಿಮ್ದಾ?
ನಮ್ಮದೇ.
ಎಲ್ಲಿಂದ ತಗೊಬಂದ್ರಿ?
ತರು ಅರ್ಕೋಡಿಂದ.
ಅರ್ಕಲ್ಗೂಡಿಂದ. ರೈತರ ಹತ್ರ ತಗೊಬಂದಿರಾ? ಇಲ್ಲಿ ಮಾರ್ತೀರಾ ನೀವು?
ಹಾಂ, Wholesale ಕೊಡೋದು ಮೇಡಮ್.
Wholesale ಕೊಡ್ತೀರಾ? ಅಲ್ಲಿ ಎಷ್ಟು ತಗೊಂಡ್ರಿ?
ಅಲ್ಲಿ 450 ಕೊಟ್ಟೆ.
450. ಇಲ್ಲಿ ಎಷ್ಟು?
500 ಕೊಡ್ತೀವಿ.
500 ರೂಪಾಯಿ. ಬರೀ 50 ರೂಪಾಯಿ ಲಾಭ ಆಗೋದು.
ಸಾಕು, ಅದೊಂದಕ್ಕಾಗೆ ಹೋಗಲ್ವಲ್ಲ ಮೇಡಮ್.
ಬೇರೆ ಬೇರೆ ಥರ ಬರುತ್ತೆ.
ಬೇರೆ ಐಟಮ್ಗೆಲ್ಲ ಹೋಗ್ತೀವಲ್ಲ.
ಅಂದ್ರೆ ಇದು ಒಂದ್ ಚೀಲ 450 ತಗೊಬಂದ್ರಿ ಕೋಸ್ನ.
450. ಕೋಸು.
ಈಗ ಅವ್ರು ಒಂದಕ್ಕೆ 10 ರೂಪಾಯಿ ಎಷ್ಟಕ್ಕೆ ಮಾರ್ಕೋತಾರೆ ಅವರು?
ಅವರು ಗೋಬಿಗೆ ತಗೊಂಡು ಹೋಗ್ತಾರೆ ಮೇಡಮ್. ಅವರು ಗೋಬಿಗೆ ತಗೊಂಡು ಹೋಗ್ತಾರೆ.
ಅಂದ್ರೆ ಅರ್ಕಲ್ಗೋಡಿಂದ ಇವರು 450 ರೂಪಾಯಿ ತಗೊಬಂದಿದ್ದಾರೆ, ಇಲ್ಲಿ 500 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾರೆ. ಇವ್ರು ನಿಮ್ದು ಫುಲ್ Wholesale ವ್ಯಾಪಾರ?
Wholesale ವ್ಯಾಪಾರ ಮೇಡಮ್.
ಬೇರೆ ಏನ್ ತಗೊಂಡ್ಬಂದಿದ್ದಾರೆ ಇದ್ರ ಜೊತೆಗೆ?
ಸೊಪ್ಪು ಎಲ್ಲ ತಂದಿದ್ದೀವಿ, ಸೌತೆಕಾಯಿ ಎಲ್ಲ ತಂದಿದ್ದೀವಿ.
ಸೌತೆಕಾಯಿ, ಸೊಪ್ಪು ಎಲ್ಲ ತಗೊಂಡಿದ್ದಾರೆ, ಪಾಲಕ್ ಎಲ್ಲ. ನೀವೀಗ ಪಾಲಕ್ ತಗೊಳ್ಳೋದಾದ್ರೆ ಕಟ್ಟು ಲೆಕ್ಕ ತಗೋತೀರಾ?
ನಾವು ಕಟ್ಟು ಲೆಕ್ಕ ತಗೊಳ್ಳೋದು ಮೇಡಮ್.
ಎಷ್ಟು ಇದು ಕಟ್ಟು?
4 ರೂಪಾಯಿ ತಂದಿದ್ದೀವಿ.
4 ರೂಪಾಯಿ ತಗೊಬಂದಿದ್ದೀರಾ, 5 ರೂಪಾಯಿ ನಂಗೆ
5 ರೂಪಾಯಿ ಮಾಡ್ತೀವಿ ಮೇಡಮ್.
ಅಂದ್ರೆ ಒಂದೊಂದು ರೂಪಾಯಿ ಲಾಭ ಇಟ್ಕೊಂಡ್ ಮಾಡ್ತಾರೆ. ಇದಕ್ಕೆ 50 ರೂಪಾಯಿ ಲಾಭ ಆದ್ರೆ ಕೋಸ್ಗೆ ಇದಕ್ಕೆ ಎಕ್ಸ್ಟ್ರಾ ಒಂದೊಂದು ರೂಪಾಯಿ ಮಾಡ್ಕೊಂಡ್ ಮಾಡ್ತೀರಾ.
ಇಟ್ಕೋತೀವಿ ಮೇಡಮ್.
ಈಗ ಇದ್ರ ಜೊತೆಗೆ ಏನೇನು ತಗೊಂಡಿದ್ದೀರಾ? ಸೌತೆಕಾಯಿ.
ಇದೆಲ್ಲ ಸೊಪ್ಪೆಲ್ಲ ನಮ್ಮದೇ.
ಇದೆಲ್ಲ ಸೊಪ್ಪು ನಿಮ್ದೆ?
ಹಾಂ, ಸೌತೆಕಾಯಿ ನಮ್ಮದೇ.
ಸೌತೆಕಾಯಿ ನಿಮ್ದೆ. ಸೌತೆಕಾಯಿ ಚೀಲಕ್ಕೆ ಎಷ್ಟು?
ಸೌತೆಕಾಯಿ ಮೇಡಮ್ 400 ರೂಪಾಯಿ.
ಬನ್ನಿ ಸೌತೆಕಾಯಿ ತಗೋ ಹೋಗೋಣ. ಈಗ ಸೌತೆಕಾಯಿ ಎಷ್ಟು ತಗೊಬಂದ್ರಿ ನೀವು?
400 ರೂಪಾಯಿ ತಂದೆ ಮೇಡಮ್.
ಇದಾಗ್ತೀನಿ ಬೈ.
ಹ್ಞೂ.
ಸೌತೆಕಾಯಿ ತಗೊಬಂದಿದ್ದಾರೆ, ಓಪನ್ ಮಾಡಂಗಿಲ್ಲ ನೋಡಿ. ಬಿಳಿ ಸೌತೆಕಾಯಿ ಬಹಳ ಚೆನ್ನಾಗೈತೆ. ನೇರವಾಗಿ ರೈತರು ಬೆಳೆಯೋದು ಎಷ್ಟು ಸೊಗಸಾಗಿದೆ ಅಂತಂದ್ರೆ ಬಹಳ ಚೆನ್ನಾಗಿದೆ. ತಗೊಬಂದ್ರಿ?
400 ರೂಪಾಯಿ ತಂದಿದ್ದೀವಿ ಮೇಡಮ್.
400 ರೂಪಾಯಿ. ಎಷ್ಟಕ್ಕೆ ಮಾರ್ತೀರಾ?
450.
450. ಅಂದ್ರೆ ಎಲ್ಲಾ ತರಕಾರಿ ಮೇಲೆ 50 ರೂಪಾಯಿ ಎಷ್ಟು ಸಾವಿರ ರೂಪಾಯಿ ತರಕಾರಿ ತಗೊಬಂದಿದ್ದೀರಾ ಒಟ್ಟಿಗೆ ನೀವು?
50 ರೂಪಾಯಿ. ನಾವೊಂದು 15-16 ಸಾವಿರ ರೂಪಾಯಿ ಮಾಡೋಲಾಗ್ತದೆ.
ಅಲ್ಲಿಂದ 15,000 ರೂಪಾಯಿ ತಗೊಬಂದಿದ್ದೀರಾ. ಇಲ್ಲಿ ನಿಮ್ಗೆ
ಇಲ್ಲಿ 50 ರೂಪಾಯಿ ಲಾಭಕ್ಕೆ ಅವ್ರ ಕೂಲಿ ಎಲ್ಲ ಕಟ್ಕೊಂಡು ಖರ್ಚು ಕಳೆದು 1,000 ರೂಪಾಯಿ ಉಳಿಬೋದು ಮೇಡಮ್. ಎಲ್ಲ ಇದರಲ್ಲಿ 50 ಐವತ್ತು ಅಂದ್ರೆ ನಮಗೇನು 20 ಐಟಮ್ಗೆ ಏನು 1,000 ರೂಪಾಯಿ ಲೆಕ್ಕ ಇಟ್ಕೊ.
ಲಾಭ ಪಡ್ಕೊಳ್ಳೋರು ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾರೆ. ತಗೋ ಬಂದಿದ್ನ ಪರ್ಫೆಕ್ಟ್ ಆಗಿ ಹೇಳ್ಬೋದು, ಆದ್ರೆ ಲಾಭ ಇಷ್ಟೇ ಇದೆ ಅಂತ ಹೇಳೋದು ಸ್ವಲ್ಪ ಕಷ್ಟ.
ಅಲ್ಲ, ಅದನ್ನೆಲ್ಲ ಕಳೆದು ಎಕ್ಸ್ಟ್ರಾ 1,000 ಸಿಗುತ್ತೆ ನಿಮಗೆ.
ಎಲ್ಲನೂ ಅದರಲ್ಲೇ ಕಳಿಬೇಕಲ್ಲ ಮೇಡಮ್. ಹಾಂ, ಗಾಡಿ ಬಾಡಿಗೆ ಹಾಂ ಎಲ್ಲ ಕಳೆದು 1,000 ಸಿಗುತ್ತೆ.
ಯಾಕಂದ್ರೆ ನಿಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ ವಿಡಿಯೋ ಮಾಡಿ ನೋಡೋರು, ನಾವು ಒಂದು ವ್ಯಾಪಾರ ಮಾಡ್ಬೋದಲ್ಲ ಅಂತ ಅಂದ್ಕೊಳ್ಳೋರ್ಗೆ ನೀವು ಒಂದು ಮೋಟಿವೇಶನು. ಸೌತೆಕಾಯಿ ಆಯಿತು, ತರಕಾರಿಗಳು ಎಲ್ಲ ವ್ಯಾಪಾರ ಆಯಿತು. ಇನ್ನು ಬೇರೆ ಏನಾದರೂ ಸಿಗ್ಬೋದ ಬೇರೆ ತರಕಾರಿಗಳೆಲ್ಲ ರೇಟ್ ಎಲ್ಲ ಎಷ್ಟಿರುತ್ತೆ ನೋಡೋಣ ಒಂದ್ಸರಿ ಬನ್ನಿ.
ಲೋಕಣ ಅದು ಆಯ್ತಾ? ಆಯ್ತನ್ನೋದು ಅಂದಿದ್ದ ಐಟಮ್.
2 10 ಕಟ್ಟಿದ್ದೆ.
ಈ ಯಾವುದು ತಗೋತಿರೋದಣ್ಣ?
ಅಲ್ಲಿ ಮಾರಕ್ಕೆ
ಮಾರಕ್ ತಗೋತಿರೋದಾ?
ಹಾಂ, ತರಕಾರಿ ಗಾಡಿ, ತರಕಾರಿ ಗಾಡಿಯವರು
ಹೋಟೆಲ್ಗೆಲ್ಲ ಏನಲ್ಲ ಮಾರಕ್. ಹಾಂ,
100 ರೂಪಾಯಿಗೆ ಹಾಕಿ ಕಮ್ಮಿ ಮಾಡಿ.
100 ರೂಪಾಯಿಗೆ ಹಾಕ್ಲಾ? ಹಿಡ್ಕೊಳ್ಳ.
100 ರೂಪಾಯಿಗೆ ಸಾಂಬಾರ ತಗೋತಿದ್ದಾರೆ. ಇಲ್ಲೇ ಕುತ್ಕೊಂಡು ಮಾರಕ್ಕೆ ನೀವು ಇದೇ ವ್ಯಾಪಾರ ಮಾಡ್ತೀರಾ?
ಇಲ್ಲ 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 ಇಲ್ಲ, ಹಾಂ, ಇದೆ ವ್ಯಾಪಾರ.
ಎಷ್ಟು ಕೊಟ್ಟು ತಗೊಂಡ್ರಿ ಈಗ?
ಈಗ 100 ರೂಪಾಯಿಗೆ 6 ರೂಪಾಯಿ ನಂಗೆ ತಗೊಂಡಿದ್ದೀನಿ.
2
ಹಾಂ,
ತಾಳ ಹೋಗ,
4 ರೂಪಾಯಿ ಅಂದ್ರೆ
ತಾಳ ಲಾಭನ ಹೋಗ,
ಹಾಂ
ತಗೊಳತ್ತ ಹೋಗೋದು ಚೆನ್ನಾಗಿ ವ್ಯಾಪಾರ ಮಾಡ್ಕೊಂತ
ವ್ಯಾಪಾರ ಮಾಡ್ಕೊಳ್ಳೋ ಚೆನ್ನಾಗಿ ಒಟ್ಟಿನಲ್ಲಿ. ಅಲ್ಲ, ನಮ್ಮಿಂದ ದುಡ್ಕೊಳ್ಳೋ ವ್ಯಾಪಾರ ಮಾಡ್ಕೊಳ್ಳೋ.
ಕೊಡಲ್ಲ, ಇದಕ್ಕೆ ದುಡ್ಡು ಕೊಡಲ್ಲ, ಹಂಗೆ ಹಂಗೆ ಎತ್ಕೊಂಡು ಹೋಯ್ತಾರೆ.
ದುಡ್ಡು ಕೊಡೋದು ಹಂಗಂಗೆ ಎತ್ಕೊಂಡು ಹೋಗ್ತೀರಾ?
ತರಕಾರಿ ತಗೊಂಡಿರ್ತಾರಲ್ಲ, ಹಂಗೆ ಇಸ್ಕೊಂಡು ಹೋಯ್ತಾರೆ ಕೈಲಿ.
ಅಂದ್ರೆ ತರಕಾರಿ ಎಲ್ಲ 5 ರೂಪಾಯಿ ಜಾಸ್ತಿ ಹಾಕೋತಾರೆ, ಇದ್ರಲ್ಲಿ 5 ರೂಪಾಯಿ ಉಳ್ಕೊಳ್ಳೋದು ಅಷ್ಟೇ ವ್ಯತ್ಯಾಸ, ಇನ್ನೇನು ಬಿಟ್ಕೊಡಲ್ಲ.
ತರಕಾರಿ ತಗೊಬರೋ
ಓಲೆ ಬವ, ಅಲ್ಲಿ ತರಕಾರಿಲಿ 10 ರೂಪಾಯಿ ಇಡ್ತಾರೆ ಲಾಭ, ಇಲ್ಲಿ 5 ರೂಪಾಯಿ ಸೊಪ್ಪು ಕೊಡ್ತಾರೆ, ಅಲ್ಲಿ ಲಾಭ ಉಳಿತು.
ಕೊಡ್ತಾರೆ. ಅಂದ್ರೆ ಈಗ ತರಕಾರಿ ತಗೊಳ್ಳೋರ ಹತ್ರ ಒಂದ್ ಸಾಂಬಾರ ಕೊಟ್ರೆ ಏನಾಗುತ್ತೆ ಅಂದ್ರೆ ಅವ್ರು ಸಾಂಬಾರನು ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ಸಾಂಬಾರ್ ಸೊಪ್ಪನ್ನ ಒಂದ್ ಕಂತೆ ಎಕ್ಸ್ಟ್ರಾ ಜಾಸ್ತಿ ಲಾಭ ಇಟ್ಕೋತಾರೆ.
ಹಾಂ, ತರಕಾರಿಗೆ 5 ರೂಪಾಯಿ ಜಾಸ್ತಿ ಇಟ್ಬಿಟ್ಟು 10 ರೂಪಾಯಿ ಅಲ್ಲಿ ಇಟ್ಟು ಅಲ್ಲಿ ಕೊಡ್ತಾರೆ.
ಈಗ ಎಷ್ಟು ಕೊಟ್ರಿ ನೀವು?
ನಾವು 4 ರೂಪಾಯಲ್ಲಿ ಕೊಟ್ಟ.
4 ರೂಪಾಯಿ ನಂಗೆ ಕೊಟ್ರಿ, 10 ರೂಪಾಯಿ
ಅವರು 10 ರೂಪಾಯಿ ಹೇಳ್ತಾರೆ. ಅಂದರೆ ಅವರು ದುಡ್ಡು ತಗೊಳ್ಳಲ್ಲ, ತರಕಾರಿಲಿ 10 ರೂಪಾಯಿ ಲಾಭ ಇಡ್ತಾರೆ, ಫ್ರೀ ಅಂತ ಕೊಡ್ತಾರೆ.
ಫ್ರೀ ಅಂತ ಒಂದ್ ಸಾಂಬಾರ ಕೊಡ್ತಾರೆ. ಆ ಥರ ಟ್ರಿಕ್ಸ್ಗಳನ್ನ ಮಾಡ್ಬೋದು ನೋಡಿ. ಎಷ್ಟು ಕಟ್ ಕೊಟ್ರಿ ಈಗ?
ಹಾಂ, ನಾವೀಗ 25 ಕಟ್ ಕೊಟ್ಟೆ 100 ರೂಪಾಯಿ.
100 ರೂಪಾಯಿ ಕೊಟ್ರಿ, 25 ಕಟ್
5 ರೂಪಾಯಿ ಹೋಲ್ಸೇಲ್ ಕೊಡ್ತೀವಿ.
ನೋಡಿ. ಈಗ ಹೋಲ್ಸೇಲ್ ಆಗಿ ಅವ್ ಅಣ್ಣ ತಗೊಂಡಿದ್ದು 4 ರೂಪಾಯಿ ಕಟ್ ತಗೊಂಡ್ರು, 25 ಕಟ್ನ ಅವರು 100 ರೂಪಾಯಿ ಕೊಟ್ಟು ತಗೊಂಡ್ರು.
4 ರೂಪಾಯಿ,
ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಕಳೆದ್ರೆ ಒಂದ್ ಕಟ್ಟಿಗೆ 10 ರೂಪಾಯಿ ಹೇಳ್ತಾರೆ, 10 ರೂಪಾಯಿ ತಗೊಂಡ್ ಹೋಗ್ತಾರೆ.
10 ರೂಪಾಯಿ ಆಗುತ್ತೆ ಇಲ್ಲಿ.
ಅವ್ರ ಲಾಭ ಎಷ್ಟಿರುತ್ತೆ ನೋಡಿ.
10 ರೂಪಾಯಿ.
Wholesale ಅವಧಿ ಮುಗಿದ್ರೆ ಇದಕ್ಕೆ 10 ರೂಪಾಯಿ ವ್ಯಾಲ್ಯೂ ಆಗುತ್ತೆ. ಅವ್ವ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನೋಡಿ ಇಲ್ಲಿ ಅವನ್ ಬಾಯಿಲಿ ಹಲ್ಗಳೇ ಇಲ್ಲ, ಆದ್ರೂ ವ್ಯಾಪಾರ ಮಾಡಕ್ ಬಂದಿದ್ದಾರೆ.
ಏನು ಮಾಡ್ತೀಯಪ್ಪ?
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಯಾರ ನಾವು ಒಂದು 30 ವರ್ಷದಿಂದ.
30 ವರ್ಷದಿಂದ ಸೊಪ್ಪು ವ್ಯಾಪಾರ ಮಾಡ್ತಾ ಇದ್ದೀರಾ?
ಸೌತೆಕಾಯಿ ಸೊಪ್ಪು ಎಲ್ಲ ಮಾಡ್ತೀವಿ.
ಸೌತೆಕಾಯಿ ಸೊಪ್ಪು ಎಲ್ಲಿಂದ ಬರ್ತೀರಾ?
ಇದೇ ಊರು.
ಇದೇ ಕೊಣನೂರೇನಾ ನಿಮ್ದು?
ಕೊಣನೂರು.
ಬೆಳಗಿನ ಜಾವನೇ ಬಂದು ಮಾರೋದು.
ಇಷ್ಟೊತ್ತಿಗೆ ಬರ್ತೀವಿ ಅವ್ವ.
ಏನ್ ಕೆಲಸ ಮಾಡ್ತೀರಾ?
ಅದೇ ಇದೇ ವ್ಯಾಪಾರ.
ಇದೇ ವ್ಯಾಪಾರ. ಬೇರೆ ಕಡೆಗೂ ಹೋಗ್ತೀರಾ ನೀವು?
ಇಲ್ಲ, ಹೋಗೋಕ್ಕಾಗಲ್ಲ ಕಣವ್ವ, ತೊಡೆ ಎಲ್ಲ ನೋಯ್ತವೆ, ಹೋಗೋಕ್ಕಾಗಲ್ಲ.
ಹೋಗಕ್ಕಾಗಲ್ಲ. ಯಾಕೆ ಈ ವಯಸ್ಸಲ್ಲೂ ಬಂದು ವ್ಯಾಪಾರ ಮಾಡ್ಬೇಕು?
ಇನ್ನೇನು ಯಾರು ತಂದು ಹಾಕ್ತಾರೋ ನಮಗೆ?
ಮಕ್ಳು?
ಎಂಡಲ್ಲಿ ಹೆಣ್ಮಕ್ಳು ಮದುವೆ ಆದರು, ನಾನು ಒಬ್ಬಳೇ.
ಒಬ್ಬ ಇರೋದೀಗ. ಆಲ್ರೆಡಿ ಪಾಪ ಹೇಳ್ತಾ ಇದಾರೆ ಅಜ್ಜಿ. ಬೆಳಗಿನ ಸಂಜೆ ತನಕ ಕುತ್ಕೊಂಡು ವ್ಯಾಪಾರ ಮಾಡ್ತೀರಾ?
ಹ್ಞೂ ಹ್ಞೂ ಕಣವ್ವ.
ಇಬ್ರಲ್ಲಿ ಹೆಣ್ಮಕ್ಳು ಇದ್ರಂತೆ, ಮದುವೆ ಮಾಡಿದ್ರಂತೆ. ಇವ್ರು ಇದೇ ವ್ಯಾಪಾರ ಮಾಡ್ಕೊಂಡೆ ಮದುವೆ ಮಾಡಿದ್ರವ?
ಹ್ಞೂ, ಇದೇ ವ್ಯಾಪಾರ ಹ್ಞೂ, ಅವಾಗ್ಲಿಂದೂ.
ಮಾಡ್ಕೊಂಡು ಅವಾಗ್ಲಿಂದನೂ? ನಿಮ್ಮ ಯಜಮಾನ್ರಿದ್ದಾಗ?
ಇಲ್ಲ, ಆಗಲೂ ಮಾಡ್ತಿದ್ದೆ.
ಅವಾಗ ಆಗ್ಲೂ ಮಾಡ್ತಾ ಇದ್ರಾ?
ಹ್ಞೂ ಹ್ಞೂ ಹ್ಞೂ, ಮಾಡ್ತಿದ್ದೆ.
ಅವರು ಮಾಡ್ತಿದ್ರ ಜೊತೆಗೆ? ಮಾಡ್ತಾ ಇದ್ರು. ಈಗ ಅವ್ರು ಹೋಗಿ ಎಷ್ಟು ವರ್ಷ ಆಯ್ತು?
ಯಾಲೆ 15 ವರ್ಷ 18 ವರ್ಷ ಆಯಿತು ಕಣಪ್ಪ.
ಆಯ್ತು.
ಹ್ಞೂ
ಅವಾಗ್ಲಿಂದನೂ ಇದನ್ನೇ ನಂಬ್ಕೊಂಡ್ ಬದುಕ್ತಾ ಇದ್ದೀರಾ ನೀವು?
ಹ್ಞೂ, ಇದರಲ್ಲೇ ಅನ್ನ ತಿಂತಾ ಇರೋದು.
ಸೊಪ್ಪು ಮಾರ್ಕೊಂಡು ಅನ್ನ ತಿಂತಾ ಇರೋದು.
ಹ್ಞೂ, ಜಮೀನಿಲ್ಲ, ಎಂಥದ್ದೇ ಇಲ್ಲ.
ಎಷ್ಟಕ್ಕೆ ತಗೊಂಡ್ರಿ ನೀವು ಸೊಪ್ಪೆಲ್ಲನೂ?
ಏನ ನಮ್ಮ ಅಳಿನೇ ಹಾಕಿರೋದು.
ಅಳಿನೇ ಹಾಕೊಟ್ಟಿರೋದಾ?
ಹ್ಞೂ,
ಅದನ್ನ ಕುತ್ಕೊಂಡ್ ಮಾರ್ತೀರಾ?
ಮಾರ್ತೀವಿ.
ಅಂದ್ರೆ ಅಳಿಯ ಬೇರೆ ಕಡೆ ಹೋಗಿ ತಗೊಬಂದ್ ಕೊಡ್ತಾರೆ, ಅವ್ವ ಸಂಜೆ ತನಕ ಕುತ್ಕೊಂಡ್ ಮಾರ್ತಾರೆ.
ಹಾಂ, ಮಾರಿ.
ಇದ್ರ ಮಕ್ಕಳನ್ನೆಲ್ಲ ಎಲ್ಲ
ಹುಣಸೂರ್ಗೊಬ್ಳು ಕೊಟ್ಟದೆ, ಒಂದೂರ್ಗೊಬ್ಳು ಕೊಟ್ಟಿತ್ತು, ಅವ್ಳ ಗಂಡ ತೀರೋಯ್ತು. ಮಕ್ಕಳೆಲ್ಲ ಅವ್ಳು ನಮ್ಮ ಮಗಳೆಲ್ಲ ಮೊದಲೇ ಅವ್ರೆ.
ನಿಮ್ ಜೊತೆನೇ ಇದಾರಾ?
ಹ್ಞೂ ಹ್ಞೂ ಹ್ಞೂ, ಮಾಡ್ಕೊಂಡಿದ್ದೀನಿ.
ಈಗ ಅವ್ರನ್ನ ನೋಡ್ಕೊಂಡು ನೀವು ವ್ಯಾಪಾರ ಮಾಡ್ಕೊಂಡಿದ್ದೀರಾ? ಅಳ್ಬೇಡಿ.
ಏ
ಅವ್ವ 30 ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಿದ್ದಾರೆ. ಇಬ್ರಲ್ಲಿ ಹೆಣ್ಮಕ್ಳಿದ್ರು, ಅವ್ರನ್ನ ಮದುವೆ ಮಾಡ್ಕೊಟ್ರು. ಇದ್ರಲ್ಲೇ ನಾನು ಅನ್ನ ತಿಂತಾ ಇರೋದು ಅಂತ ಹೇಳ್ತಾರೆ. ಇಂಥ ಸಾವಿರ ಜನ ಇರ್ತಾರೆ. ದಯವಿಟ್ಟು ತರಕಾರಿಗಳನ್ನ ಇಂಥವ್ರ ಹತ್ರನೇ ನೋಡಿ ತಗೊಳ್ಳಿ. ಅವ್ರಿಗೂ ಪಾಪ ತುಂಬಾ ಅನುಕೂಲ ಆಗುತ್ತೆ ನೀವು ತರಕಾರಿ ಅವ್ರನ್ನ ತಗೊಳ್ಳೋದ್ರಿಂದ. ಅವರು ಒಂದ್ ಹೊತ್ತು ಊಟನ ಚೆನ್ನಾಗಿ ಮಾಡ್ಬೋದು. ಅವ್ವ ಅಳ್ಬೇಡಿ ಆಯ್ತಾ?
ಇಲ್ಲ ಕಣಪ್ಪ, ಅಳಕ್ಕೆ.
ಅಳ್ಬೇಡಿ. ಅಂದ್ರೆ ಹೇಳ್ಬೇಕಾದ್ರೆ ಅವ್ರಿಗೆ ದುಃಖ ಆಯ್ತು. ಆಯ್ತು, ಬರೋದಾ?
ಹ್ಞೂ, ಬರಪ್ಪ.
ಇನ್ ನಿಮ್ ಹೆಸರೇನು?
ತಾಯಮ್ಮ.
ತಾಯಮ್ಮ.
ಹಾಂ, ಹ್ಞೂ, ತಾಯಮ್ಮ.
ನಮ್ಮ ಅಜ್ಜಿ ಹೆಸರು ತಾಯಮ್ಮ, ಅವ್ರಿಲ್ಲ ಈಗ. ಅಳ್ಬೇಡಿ ಪಾಪ. ಏನೋ ಅವರು ಫೀಲಿಂಗ್ ಅಲ್ಲೇ ಹೇಳ್ಕೊಂಡು ಅಳ್ತಾರೆ, ಬೇಜಾರಾಗುತ್ತೆ. ಹಳೊಬ್ರು ಅವ್ರದ್ದೆಲ್ಲ ಮರ್ತ್ಕೊಳ್ಳಲ್ಲ. ಏನಾದ್ರೂ ಒಂದು ಭಾವನಾತ್ಮಕವಾದ ವಿಷಯ ಬಂದಾಗ ಅವ್ರ ಕಣ್ಣಲ್ಲಿ ನೀರ್ ಬರುತ್ತೆ, ಅದು ಸಹಜ. ತರಕಾರಿ ಎಲ್ಲ ನೋಡಿದ್ವಿ, ತರಕಾರಿ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಎಷ್ಟಕ್ಕೆ ಮಾರ್ತಾರೆ ರೈತರು. ಈಗ ಬಾಳೆಕಾಯಿನ ಒಟ್ಟು ಹೋಲ್ಸೇಲ್ ಆಗಿ ಪರ್ಚೇಸಿಂಗ್ ಮಾಡ್ತಾರೆ. ಎಷ್ಟಕ್ಕೆಲ್ಲ ಪರ್ಚೇಸ್ ಮಾಡ್ತಾರೆ ನೋಡಿ. ಇಲ್ಲಿ ಬಾಳೆಕಾಯಿ ವ್ಯಾಪಾರ ನಡೀತಾ ಇದೆಯಾ?
ಟಾಪ್ಕಾಯಿ 25.
ಈಗ ಅದು ಏಲಕ್ಕಿ ಬಾಳೆ ಅಲ್ವಾ?
25, 25.
ಹಾಂ, ಏಲಕ್ಕಿ
ಏಲಕ್ಕಿ ಬಾಳೆನ ಎಷ್ಟಕ್ಕೆ ಮಾರಿದ್ರೆ?
25 ಕೆಜಿ, 25ಕ್ಕೆ ಮಾರಿರೋದು.
25. ಅಲ್ಲ, ಎಷ್ಟು ಕೆಜಿ ಇದೆ ಒಂದು ಗೊನೆ?
ಗೊನೆ 5 ಕೆಜಿ ಬರ್ತದೆ, 10 ಕೆಜಿ ಬರ್ತವೆ.
ಈಗ ಅದು ಒಂದು ಗೊನೆ ಎಷ್ಟು ಕೆಜಿ ಇದೆ?
5 ಕೆಜಿ ಬರ್ತದೆ ಅದು.
5 ಕೆಜಿ. ಎಷ್ಟಾಯ್ತು?
ಅದಕ್ಕೆ 5 ಕೆಜಿಗೆ ಇನ್ನೂ ಲೆಕ್ಕ ಹಾಕೊಳ್ಳಿ, 225 ರೂಪಾಯಿ ಆಯಿತು.
125 ರೂಪಾಯಿ ಆಯ್ತು. ಅಂದ್ರೆ ನೋಡಿ, ಏಲಕ್ಕಿ ಬಾಳೆಹಣ್ಣು ಅವ್ರ ಕೆಜಿಗೆ ಎಷ್ಟು? 5 ರೂಪಾಯ?
ಹೆಣ್ಮಕ್ಳು ಸ್ವಾಮಿಗಳನ್ನ ತೆಗಿತಾವ್ರೆ ಅವರು.
25.
25.
ಆಯ್ತು, ಬಮ್ಮ ಬಮ್ಮ ಬಮ್ಮ.
ನೋಡಿ, ಇಲ್ಲಿ ಬಾಳೆಕಾಯಿನ ಕೆಜಿಗೆ 25 ರಂಗ್ ಮಾರೋರೆ. ಇದನ್ನ ಸಿಟಿಗಳಲ್ಲಿ ನಾವು ತಗೊಂಡ್ರೆ ಎಷ್ಟಿರುತ್ತೆ ಅಂದ್ರೆ ಕೆಜಿಗೆ 70 ರೂಪಾಯಿ 80 ರೂಪಾಯಿ ಇರುತ್ತೆ. ಮಿನಿಮಮ್ ಅಂದ್ರೆ 60 ರೂಪಾಯಿ ಇಲ್ದಾನೆ ಕೊಡಲ್ಲ. ಆದ್ರೆ ಇಲ್ಲಿ ರೈತರ ಹತ್ರ ತಗೊಳ್ಳೋದು ಕೇವಲ 25 ರೂಪಾಯಿಗೆ.
25ರಲ್ಲಿ 20 ಕೇಳ್ತಾವ್ರೆ.
20 ಕೇಳ್ತಾರೆ. ಅಂದ್ರೆ ರೇಟ್ ಹಂಗೆ 5 ರೂಪಾಯಿ 10 ರೂಪಾಯಿ ವೇರಿಯೇಷನ್ ಆಗುತ್ತೆ. 20 ರೂಪಾಯಿಗೆ ತಗೊಳ್ಳೋರು ಇರ್ತಾರೆ, 25 ರೂಪಾಯಿ ತಗೊಳುತ್ತೆ.
ಹೇಳ್ತಾವ್ರೆ ಮೇಡಮ್ 25.
25.
25 ನಿಮ್ಮ
ನೀವ್ ನೀವು ಎರಡು ಗೊನೆ ತಗೊಬಂದಿದ್ದೀರಾ ಅಣ್ಣ?
ಮೇಡಮ್, ನಾವು ತಗೊಂಡಿದ್ದೀವಿ. 25 ಕೊಡಿ ಅಂತ ಇದ್ದೀನಿ, 25 ಕೊಡಕ್ಕಲ್ಲ ಅಂತ ಅವ್ರೆ, 20 ರೂಪಾಯಿ ಕೇಳ್ತಾವ್ರೆ.
20 ರೂಪಾಯಿ ಕೇಳ್ತಾವ್ರೆ. ಈಗ ಏನ್ ಮಾಡ್ತೀರಾ? 20 ರೂಪಾಯಿ ಕೇಳ್ತಾವ್ರೆ.
ಕೊಡಕ್ಕಲ್ಲ ಅಂದ್ರೆ ಇನ್ನೇನ್ ಮಾಡ್ತೀರಿ? ಆದ್ರೂ ಕೊಡೋದು, ಆಗದವ್ರು ತಗೋ ಹೋಗೋದು ಅಷ್ಟೇ.
ಬೇರೆ ಸಂತೆಗೆ ತಗೊಂಡೋಗಿ ಮಾರ್ತೀರಾ?
ಅಷ್ಟೇ.
ಅಷ್ಟೇ.
ಇನ್ನೇನು ಮಾಡೋಕ್ಕಾಗಲ್ಲ ಬೆಳೆದದ್ದು.
ನೀವು ಎಲ್ಲಿಯವರು?
ನಾವು ಇಲ್ಲೇ ಕೆರೆ ಕೊಡಿ.
ಕೆರೆ ಕೋಡಿ. ಏನು ಹೆಸರು ನಿಮ್ದು?
ರಾಜಗೌಡ.
ಎಷ್ಟು ವರ್ಷದಿಂದ ಇದು ವ್ಯಾಪಾರ ಮಾಡ್ತೀರಾ?
ನಮ್ಮದು ಇದ್ದೇ ಅದೇ, ತೋಟದಲ್ಲಿ ಇದ್ದೇ ಇರ್ತದೆ.
ತೋಟದಲ್ಲಿ ಇರುತ್ತೆ.
ತೋಟದಲ್ಲಿ ಹಾಕಿದೀವಿ.
ತಗೊಂಡ್ಬಂದ್ ಮಾರ್ತೀರಾ? ಇದು ದೋರ್ಕಾಯಿ ಆಗಿದೆ, ಎಷ್ಟು ದಿನ ಹಣ್ಣಾಗುತ್ತೆ?
ಇದು ಒಂದು 3 ದಿವಸಕ್ಕೆ 4 ದಿವಸಕ್ಕೆ ಹಣ್ಣಾಗೋಯ್ತು.
4 ದಿನಕ್ಕೆ ಹಣ್ಣಾಗುತ್ತೆ.
ಅದು ವಾಡೆ ಲೆಕ್ಕದಲ್ಲಿ ಜಾಸ್ತಿ ಹಣ್ಣಾಗ್ಬಿಟ್ರೆ 3 ದಿವಸಕ್ಕೆ ಹಣ್ಣಾಯ್ತದೆ. ಆ ಥರ.
ಇದನ್ನ ನೀವು ಹಣ್ಣು ಮಾಡೋದು ಯಾವ ತರ ಹಣ್ಣು ಮಾಡ್ತೀರಾ?
ಕೆಲವು ಜನ ಔಷಧಿ ಹೊಡಿತಾರೆ, ನಾವು ಡ್ರಮ್ಗೆ ಹಾಕ್ತೀವಿ.
ಡ್ರಮ್ಗೆ ಹಾಕೋದು ಅಂದ್ರೆ?
ಡ್ರಮ್ಗೆ ಹಾಕ್ಬಿಟ್ಟು ಒಂದು ಗಂಧ ಕಡ್ಡಿ ಹಾಕ್ಬಿಟ್ರೆ ಸಾಕು, ಫೈನಾಗಿ ಹಣ್ಣಾಗಿ ಹೋಯ್ತದೆ.
ಹಣ್ಣಾಗುತ್ತಾ?
ಅದಕ್ಕೆ ಔಷಧಿ ಗಿಷಧಿ ಏನೂ ಬೇಕಿಲ್ಲ.
ನ್ಯಾಚುರಲ್ ಆಗಿ ಹಣ್ಣಾಗುತ್ತೆ.
ಇವರು ಜಾಸ್ತಿ ಹಣ್ಣು ಮಾಡಬೇಕು ಅಂದರೆ ಔಷಧಿ ಅದೇ.
ಅದು ಯಾವ್ದು ಔಷಧಿ ಅದು?
ಅದು ಔಷಧಿ, ಅದು ಇದು ಔಷಧಿ ಅಂಗಡಿಯಲ್ಲಿ ಸಿಗ್ತದೆ.
ಕೆಮಿಕಲ್.
ಕೆಮಿಕಲ್ ಅದು.
ಒಂದ್ ಡ್ರಮ್ ಒಳಗಡೆ ಹಾಕ್ಬಿಟ್ಟು ಒಂದ್ ಗಂಧ ಕಡಿನ ಕಸಿಟ್ರೆ ಅದು ಎಷ್ಟು ದಿನ ಕಣ್ಣಾಗಿರುತ್ತೆ?
3 ದಿವಸ ಕಣ್ಣಾಗ ಹೋಯ್ತದೆ.
3 ದಿನ ಕಣ್ಣಾಗಿರುತ್ತೆ.
ಪಕ್ಕ.
ಹಣ್ಣಿನ 3 ದಿನ ಕಣ್ಣಾಗುತ್ತೆ.
3 ದಿವಸ ಕಣ್ಣಾಗ ಹೋಯ್ತದೆ. 3 ದಿವಸ.
ನೋಡಿ, ಈಗ ನಿಜವಾಗ್ಲೂ ಬೇಜಾರ್ ಅನ್ಸುತ್ತೆ ರೈತರಿಗೆ. ನಿಜವಾಗ್ಲೂ ಸಿಗೋದು 5 ರೂಪಾಯಿ 10 ರೂಪಾಯಿ ಲಾಭ. ಆದ್ರೆ ಸಿಟಿಗಳಲ್ಲಿ ಅದ್ರ ತ್ರಿಬಲ್ ಪಟ್ಟು ಲಾಭನ ಪಡ್ಕೋತಾರೆ. ನಿಜವಾಗಿ ಸಿಗ್ಬೇಕಾಗಿರೋದು ಇಂಥ ರೈತರಿಗೆ. ಆದ್ರೆ ಅವ್ರಿಗೆ
25 ಹೇಳ್ತಾರೆ ಮೇಡಮ್.
20 ರೂಪಾಯಿ ಕೊಟ್ರಿ.
ನೋಡಿದ್ರೆ ನೋಡಿ. ಅಲ್ಲ, ಏನು ಇಲ್ಲ, 25 ರೂಪಾಯಿ ಕೊಡಕ್ಕಲ್ಲ ಕೇಳವ್ರಲ್ಲಿ. 25 ರೂಪಾಯಿ.
ಏ ಕೊಡಿ ಸ್ವಾಮಿ 22ಕ್ಕೆ. 24ನ ಕೂಡ ಬಿಡಿ ಸ್ವಾಮಿ.
ಇಲ್ಲ, ಇಲ್ಲ, 25 ಕಮ್ಮಿ ಕೊಡಕ್ಕಲ್ಲ ಬಿಡಿ.
ಬಿಡಿ ಸ್ವಾಮಿ, ಬಿಡಿ ಸ್ವಾಮಿ, 24 ಅಂತ.
ಬಿಡಿ ಸ್ವಾಮಿ. ಅಮ್ಮ ಕೇಳವಳೆ 25ರಲ್ಲಿ. 25 ಆದ್ರೆ ತಗೋ.
ಕೊಡಿ ಸ್ವಾಮಿ 25.
25ರಲ್ಲಿ ಯಾರು ಆಯ್ತು ಅವ್ರಿಗೆ ಅಲ್ವಾ? ಯಾರು ಜಾಸ್ತಿ ಹಣ ಕೊಡ್ತಾರೆ ಅವ್ರಿಗೆ.
ಡಿಮ್ಯಾಂಡು ನೋಡಿ, ಸ್ವಾಮಿಗಳು ಪಾಪ ಅವರು ತಗೊಳಕ್ ಬಂದ್ರು, 24 ಗಂಟೆ ಕೇಳಿದ್ರು. ಅವ್ರು 25ಕ್ಕೆ ಅಂತ ಕೈ ಕಿತ್ತು.
ಇಲ್ಲ ಇಲ್ಲ, 25ಕ್ಕಲ್ಲ ಅವರು, ನಾವು 25, ಅವ್ರು 24 ಅವರು.
24.
24 ಕೊಡಕ್ಕಲ್ಲ, 25ಕ್ಕೆ.
ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಅಂತೂ 25 ರೂಪಾಯಿಗೆ ಒಂದು ಕೆಜಿ 25 ರೂಪಾಯಿಗೆ ವ್ಯಾಪಾರ ಆಯ್ತು ಬಾಳೆಗೊನೆ.
ನೀನು 1 ರೂಪಾಯಿ ಸೇರಿಸ್ಕೊಡು ಅಂದ್ರೆ ಒದ್ದಾಡ್ತೀಯಲ್ಲ.
ಈಗ 25 ಅಂತ ಹೇಳಿದ್ರು.
ಅವ್ರಿಗಾರವ ನೋಡಿ, ನೀವು ಕೊಡ್ದಾಗಿದ್ರೆ 20ಕ್ಕೆ ಕೇಳ್ತಾ ಇದ್ದು.
ಈಗ ಅದೇ
5 ರೂಪಾಯಿ ಜಾಸ್ತಿ.
ನಮ್ಮ ರಾಜೇಗೌಡ್ರ ಹತ್ರ 25 ರೂಪಾಯಿ ಕೆಜಿ ಹಿಂಗೆ ಬಾಳೆಗೊನೆ ತಗೊಂಡ್ರು, ಏಲಕ್ಕಿ ಬಾಳೆಹಣ್ಣನ್ನ. ಆದ್ರೆ ಅವರು ಹಣ್ಣು ಮಾಡ್ಬಿಟ್ಟು 50 ರೂಪಾಯಿಗೆ ಮಾರ್ತೀನಿ ಅಂತಂದ್ರು. ಕೆಲವು ಸರಿ 40 ರೂಪಾಯಿಗೆ ಬಂದ್ರು ಮಾರ್ತೀನಿ ಅಂತ.
ಮಾರ್ತೀವಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಪುಟ್ಟಲ್ಲಯ್ಯ ಅಂತ.
ಪುಟ್ಟಲ್ಲಯ್ಯ ಅಂತ. ನೀವೇ ಅವರವರು?
ಇದೇ ಕೊಣ್ಣೂರೇ.
ಕೊಣನೂರು. ಇದೇ ವ್ಯಾಪಾರ ಮಾಡೋದಾ ನೀವು?
ಈ ಸೌತೆಕಾಯಿ, ಬಾಳೆಕಾಯಿ ಇವೆಲ್ಲ ಇದೇ ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡ್ತೀರಾ ನೀವು?
ಹೌದು.
ಈಗ ಹಣ್ಣನ್ನು ಯಾವ ತರ ಮಾಡ್ತೀರಾ?
ಹಣ್ಣನ್ನು ಅಡೆ ಹಾಕ್ತೀವಿ.
ಅಡೆ ಹಾಕೋದು ಅಂದ್ರೆ ಹೆಂಗೆ?
ಹೇಗೆ ಈ ಕಣಜ ಇರ್ತದೆ, ಆ ಕಣಜಕ್ಕೆ ಇಟ್ಬಿಟ್ಟು ಗಂಧದ ಕಡ್ಡಿ ಕಸ್ಬಿಡ್ತೀವಿ. ಅದ್ರ ಮೇಲೆ ಟಾರ್ಪ ಗೀರ್ಪ ಮುಚ್ಚಿಬಿಡ್ತೀವಿ, ಹಣ್ಣು ಆಗ್ತದೆ. ಆವಾಗ 4 ದಿವ್ಸಕ್ಕೆ ಹಣ್ಣಾಗುತ್ತೆ. 4 ದಿವ್ಸ 5 ದಿವ್ಸಕ್ಕೆ ತಗೊಂಬಂದು ಅಂಗಡಿ ಮೇಲೆ ಇಟ್ಕೊಂಡು ಮಾರ್ತೀವಿ.
ಮಾಡ್ತೀರಾ?
ಅಂದ್ರೆ ಕಣಜ ಅಂತಂದ್ರೆ ಈ ಭತ್ತ ಎಲ್ಲ ತುಂಬ್ತಾರಲ್ಲ ಆ ಥರ?
ಹ್ಞೂ, ಆ ಥರ ಕರೆಕ್ಟ್.
ಈಗ ಹಳ್ಳಿ ಕಡೆ ಭತ್ತ ಇಟ್ಕೊಳಕ್ಕೆ ಅಂತ ಒಂದು ಕಣಜ ಅಂತ ಮಾಡ್ತಾರೆ.
ಮಾಡ್ತೀವಿ.
ಒಳಗಡೆಗೆ ತುಂಬಿಟ್ಟು ಒಂದು ಟಾರ್ಪಲ್ನ ಮುಚ್ಚಿ ಗಂಧ ಕಡ್ಡಿ ಹಾಕ್ತಾರೆ.
ಗಂಧ ಕಡ್ಡಿ ಕಸ್ಬಿಡ್ತೀವಿ. ಹಾಕ್ತೀವಿ.
ಯಾವುದೇ ಕೆಮಿಕಲ್ ಏನೋ ಸ್ಪ್ರೇ ಹಾಕಲ್ಲ.
ಹಾಕಲ್ಲ, ಹಾಕೋದಿಲ್ಲ, ಹಾಕೋದಿಲ್ಲ. ಹಾಕೋದಿಲ್ಲ.
ಅದನ್ನ ಇವರು 40 ರೂಪಾಯಿ 50 ರೂಪಾಯಿಗೆ ಮಾರ್ತಾರೆ. ಮತ್ತೆ ಲಾಭ ಇದ್ರೆ ಅದಕ್ಕಿಂತ ಜಾಸ್ತಿನೂ ಬರ್ಬೋದು, ಲಾಸು ಆಗ್ಬೋದು.
ಆಗ್ಬೋದು. ಕೊನೆಗೆ 30 ರೂಪಾಯಿ ಕೊಟ್ಬಿಡ್ತೀವಿ.
30 ರೂಪಾಯಿಗೂ
ಹಣ್ಣಾದ್ಮೇಲೆ ಹಾಳಾಗ್ತದೆ ಅಂದ್ಬಿಟ್ಟು 30 ರೂಪಾಯಿ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀವಿ ಹಂಗೆ.
ನೋಡಿ, ಈ ತರ ಆಗ್ಬಿಡುತ್ತೆ. ಈ ತರ ಆದಾಗ ಯಾರು ತಗೊಳ್ಳೋರೇ ಇರಲ್ಲ.
ದನಿ ಕೊಟ್ಬಿಡ್ತೀವಿ ಅವು.
ದನಿ ಕೊಟ್ಬಿಡ್ತೀರಾ ಅದು ಫ್ರೀಯಾಗಿ?
ಹ್ಞೂ, ಫ್ರೀಯಾಗಿ ಕೊಟ್ಬಿಡ್ತೀವಿ.
ಫ್ರೀಯಾಗಿ ಕೊಟ್ಬಿಡ್ತೀರಾ. ನಿಜವಾಗ್ಲೂ ರೈತರ ಬದುಕು ಬಹಳ ಕಷ್ಟ. ಬೆಳಗಿನ ಜಾವ 4 ಗಂಟೆ 4:30ಗೆಲ್ಲ ಎದ್ದು ನಿನ್ನೆ ಎಲ್ಲ ತರಕಾರಿಗಳನ್ನ ಕುಯ್ದು ನಿನ್ನೆ ಮೊನ್ನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಸಂತೆಗಳಿಗೆ ಹಾಕಬೇಕು ಅಂತ. ಕೆಲವೊಂದು ಸರಿ ಆದಾಯ ಚೆನ್ನಾಗಿ ಬಂದರೆ ಲಾಭ ಒಂದೊಂದು ಸರಿ ಡೌನ್ ಆಗುತ್ತೆ. ಆಗ ಇಡೀ ಸಂಸಾರನ ಸಾಕೋದು ಅವ್ರಿಗೆ ಭಾಳ ಕಷ್ಟ. ಈ ಸಂತೆ ಇಲ್ಲ ಅಂದ್ರೆ ಇನ್ನೊಂದು ಸಂತೆ ಅಂತಲೂ ಕೂಡ ಕೆಲವೊಂದು ಸರಿ ಮಾರಬೇಕಾಗುತ್ತೆ, ಅನಿವಾರ್ಯ. ಇದು ಒಂದು ಹಾಸನ ಜಿಲ್ಲೆ ಅರಕಲಗೂಡಲ್ಲಿರುವಂಥ ಒಂದು ಕೊಣನೂರು ಅನ್ನೋ ಒಂದು ಹೋಬಳಿಯಲ್ಲಿ ಇರುವ ಒಂದು ಸಂತೆಯ ಮಾರ್ಕೆಟ್ನ ಟೂರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.